ರೋಡ್ ಬಾರ್ಡರ್ ಮಟ್ಟ ಇಲ್ಲಿದ ಕಂಪೌಂಡ್ ಬರ್ತದೆ. ನಮಗೆ ಸಾರ್ವಜನಿಕ ಪ್ರಜ್ಞೆ ಮಕ್ಕಳೇ
ಪ್ರಾಕೃತಿಕವಾಗಿ ಅತಿಯಾದ ಮಳೆ ಮತ್ತು ನೀರಿನ ನಿಲುವಿಕೆಯಿಂದಾಗಿ ಸ್ವಲ್ಪ ರಸ್ತೆಗಳು ಹಾಳಾಗಿದೆ. ಆ ಗ್ರಾಮದ ಜನತೆ ಬಹಳ ಕಾಳಜಿಯಿಂದ ಇದರ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ.
ಇಷ್ಟರವರೆಗೆ ಡಾಮರೀಕರಣ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ಡಾಮರೀಕರಣ ಆದ್ರೆ ಒಂದು 5 ವರ್ಷ ಮಾತ್ರ. ಮೂಡಿಗೆರೆ, ಚಿಕ್ಕಮಗಳೂರು, ಸೋಮಂದರ್ಕ ಇದೆಲ್ಲ ಹೋಗುವಂತ ಮುಖ್ಯ ರಸ್ತೆ.
ತಗ್ಗ ಎತ್ತರ ಮುಖದ ವಿಷಯ ಬುಕ್ಕ ಒಂದು ಇದೆ ಏತ್ ಕಾಣಿಗೆ ವರ್ಷದ ಕಂಡು ನಾಲ್ಕೈದು ಸರ್ತಿ ಎತ್ತಲ್ಲ ನೀರು ಹೋಗುದು ನೀರು ಮೋರಿ ಮೋರಿ ಬ್ಲಾಕ್ ಮೋರಿ ಬ್ಲಾಕ್ ನೀರು ಸ್ವಲ್ಪ ಗುಂಡಿ ಓಲು ಉಂಟು.
ಈ ಗುಡ್ಡದ ನೀರು ಇಡೀ ಅಡಿಗೆ ಹೋಗೋಣ, ಅಡಿಗೆ ಹೋದ ಟರ್ನ್ ಆದ ಬುಕ್ಕ ಇಡೀ ಬರ್ಬೋದು.
ಅಡಿಗೆ
ಒಂಜ ನೆಟ್ಟನೆ ಕೊರಡು
ಅಡಿಗೆ ಫುಲ್ ಅದು ಐಟೆ ಜಪ್ಪು ಇತ್ತರ ಜಪ್ಪು.
ಈತ ಗುಡ್ಡದ ನೀರು ಬಂಡ ಜೋರು ಬರ್ಸವನಾಗ ನೀರೇ ಬರ್ತ ಕನೆಕ್ಷನ್ ತಿರ್ತಿಗೆ ಕೊರಡು ಬ್ಲಾಕ್ ಐತಿ ಓಲ ಐತಿ.
ಅವು ತುರ್ತು ಅವ್ರು ಅವಲಾಬುಗ ಮೋರಿ
ಎಂಗ್ಲು ಕೂಡ ಬಂಡ ನಿಗ್ಲ 10 ಟೈಮ್ ಕೇಳಿ 10 15 ದಿನ ಎಂಗ್ಲಿಗೆ ಮುಲ್ಪ ವಾರ್ಡ್ ಮೆಂಬರ್ ಬರೋದು ಪುಟಾಣಿನ ಬರ್ರಾಣ ತೀರ್ಥ ಬಟರ್ನಾಗ್ಲು ಸರ್, ತೀರ್ಥ ಬಟರ್ನಾಗ್ಲು ಉಂಟು ಬೋರ್ಡರ್ಸ್ ಕಾಲ್ ಬಜ್ಜಿ ಕಾರ್ ಡ್ಯಾನ್ಸ್ ಬಂತ ಹೋಗ್ಬಿಡು ಪಾಪ. ಇಂಚ ಇಂಚ ಬೋರ್ಡು ಕಾರ್ ಬೇನೆ ಅಂದ ನಮ್ಮ ಕ್ಷೇತ್ರದ ಬಗ್ಗೆ ನಮ್ಮ ಮಸ್ತ್ ಪಾತ್ರ. ನಮ್ಮ ನಿಕ್ಲು ಬಾಡ್ಲೆ ಅದ ನಿಕ್ಲು ಬಾಡ್ಲೆ ಡಾಮರ್ ಬಾಡ್ಲೆ ಡಾಮರ್ ಬಾಡ್ದ ಅದು ನಿಕ್ಲೆ ಬುಕ್ಕ ಒಂದು ಆನಂದ ಪೊಯ್ಯದ ಜಂಪ್
ಒಂಜಿ ಪೊಯ್ಯದ ಬಂಡ್ರಲ್ಲ, ಒಂಜಿ ರೋಡ್ ಇಪ್ಪು 5 ವರ್ಷ ಮೇಂಟೈನ್ ಇದು 15 ವರ್ಷ.
15 ವರ್ಷ
ಒಂದು ಪೊಯ್ಯ ಕಲ್ಲು ಜಲ್ಲಿದ ಬಂಡ್ರ ಉಂಟು.
ಇದೆ ಪೊಯ್ಯ ಕಲ್ಲು ಬಾಡು ಸರ್, ಓಲ ಜಲ್ಲಿ ಪೊಯ್ಯ ಕಲ್ಲು ರೋಡ್ ಬಾಡು ಮುಗ್ಲು ಕಟ್ಟುಜರ ಅವರು ಪಂಚಾಯತ್ ಕಟ್ಟುಜರೆ.
ಬ್ಲಾಕ್ ಆಗಿದೆ ಅದಕ್ಕೆ ಅದರಲ್ಲಿ ಮೋರಿ ಕುಸಿತ ಅದನ್ನು ಒಟ್ಟಿಗೆ.
ಅದು ಕುದ್ದೋದು ಮಳೆ. ಆ ಎರಡನ್ನು ಪಂಚಾಯತ್ ಮಾಡ್ಬೋದಿತ್ತು, ಮೆಂಬರ್ಗಳು ಅದನ್ನು ಮಾಡ್ಬೋದಿತ್ತು. ಅಷ್ಟು ಅನುದಾನ ಒಂದು ಮೆಂಬರ್ಗೆ ಇದೆ. ಇದಕ್ಕೆ ಅನುದಾನ ಎಲ್ಲಿಂದ ಎಷ್ಟು ಯಾವಾಗ ಅದು ಅವರ ಇದು ಇಷ್ಟು ದಿವಸದಲ್ಲಿ ಇದು ಮಾಡ್ಬೋದಿತ್ತು, ಅಥವಾ ಗಮನಕ್ಕೆ ಬಂದ ಮೇಲೆ ನಮಗೆ ಗಡುವು ಕೊಡಬೇಕಿತ್ತು.
ಅದಕ್ಕೆ ನಾನು ಹೇಳಿದೆ ಸರಿ ಓಕೆ, ಈಗ ನಮಗೆ ಏನಾದರೂ ಒಂದು ನಮಗೆ ಈಗ ಆಧಾರ್ ಕಾರ್ಡ್ ಆಗಬೇಕು, ನಮಗೆ ಇದು ಮನೆ ತೆರಿಗೆ ಬೇಕು, ಇಲ್ಲಾಂದರೆ ನಮಗೆ ಒಂದು ಡೆತ್ ಸರ್ಟಿಫಿಕೇಟ್ ಬೇಕು, ಅಥವಾ ಯಾವುದೋ ಬಂದರು ಈ ಯಾವುದು ಇದು ಹೇಳ್ತಲ್ಲ ಉದ್ಯೋಗ ಖಾತ್ರಿ ಇದು ಬೇಕು.
ಈ ಬಗ್ಗೆ ನಾವು ತುಂಬ ಗಂಭೀರವಾಗಿ ಇದನ್ನು ಪರಿಗಣಿಸಿದ್ದೇವೆ. ಅದರ ನಿಟ್ಟಿನಲ್ಲಿ ಜಿಲ್ಲಾ ಪಂಚಾಯತ್ಗೆ ಕೂಡ ಅದರ ಮನವಿಯನ್ನು ಮಾಡಿದ್ದೇವೆ. ಇಲ್ಲಿ ಪಂಚಾಯತ್ ಸದಸ್ಯರು ಕೂಡ ಇದ್ದಾರೆ, ಮಾಜಿ ಪಂಚಾಯತ್ ಸದಸ್ಯರು ಸಿದ್ದಿಕ್ ಬಾ ಇದ್ದಾರೆ. ಪಂಚಾಯತಿಯ ವ್ಯಾಪ್ತಿಯಲ್ಲಿ ಏನೆಲ್ಲ ಕೆಲಸ ಮಾಡ್ಬೋದು ಅಂತ ಅವರಿಗೆ ಗೊತ್ತಿದೆ. ಒಳಗಡೆಯ ಮುಖ್ಯ ರಸ್ತೆಯ ಒಳಗಡೆಯ ರಸ್ತೆಯ ಹದಗೆಟ್ಟರೆ ಅದಕ್ಕೆ ಕಾಂಕ್ರೀಟು ಅಥವಾ ಜಲ್ಲಿ ಅಥವಾ ಏನು ಮಾಡಲಿಕ್ಕೆ ಆಗ್ತದೆ. ಬೇಡಿಕೆಯನ್ನು ಅವ್ರ ಹತ್ರ ಕೊಡ್ತೇವೆ. ಯಾಕಂದರೆ ನಮ್ಮ ಪಂಚಾಯತಿಯಲ್ಲಿ ಇದರ ಖರ್ಚು ಮಾಡುವಷ್ಟು ಅನುದಾನಗಳು ನಮಗೆ ಇಲ್ಲ. ಹಾಗಾಗಿ ನಮ್ಮ ಪ್ರಕ್ರಿಯೆಯನ್ನು ನಾವು ಜಿಲ್ಲಾ ಪಂಚಾಯತಿಗೆ ಮತ್ತು ಶಾಸಕರಲ್ಲಿ ಮನವಿ ಮಾಡಿಕೊಳ್ತೇವೆ.
ಈಗ ನೀವು ಕಲಿಸಿದ್ರೆ ಅವರಿಗೆ ಎಷ್ಟು ದಿವಸದೊಳಗೆ ಅದು ಕೊಡ್ಲಿಕ್ಕೆ ಅಂತ ಅವ್ರಿಗೆ ಉಂಟು?
ಅಲ್ಲ, ಅವ್ರ ಹತ್ರ ಫಂಡ್ ಇದ್ದರೆ ಅವರು ಇಮಿಡಿಯೇಟ್ ಕೊಡ್ಬೋದು. ಇದರ ತೀವ್ರತೆಯನ್ನು ಗಮನಿಸಿ ಇಲ್ಲಿಗೆ ಬೇಕು ಅಂತ ಹೇಳುವಂಥದ್ದು ಅವರಿಗೆ ಮನವರಿಕೆ ಆದ ತಕ್ಷಣ ಇಮಿಡಿಯೇಟ್ ಹೇಳ್ಬೋದು.
ಸರಿ ಸರ್, ಈಗ
ಇವಾಗ ಹೇಳ್ಬೋದು, ಇವಾಗ ಹೇಳಿ ಕಾಂಟ್ರಾಕ್ಟರ್ ಬರ್ತಾರೆ, ಗುತ್ತಿಗೆದಾರ ತಕೊಂಡು ಮಾಡ್ತಾನೆ.
ಸರಿ ಸರ್, ಆಯ್ತು ಸರ್. ಈಗ ಅವ್ರ ಹತ್ರ ಇಲ್ಲ ಅಂತ ಹೇಳುವ, ಜಿಲ್ಲಾ ಪಂಚಾಯತ್ ಇಲ್ಲ, ಅವ್ರ ಹತ್ರ ಫಂಡ್ ದುಡ್ಡಿಲ್ಲ, ಅವಾಗ ಏನು ಮಾಡೋದು ಸರ್?
ಯಾರ ಹತ್ರ?
ಈಗ
ಅವರ ಮೇಲೆ ಸರ್ಕಾರಕ್ಕೆ ಬರೀತಾರೆ, ಹೀಗೀಗೆ ತೀವ್ರತೆ ಆದಂಥ ಒಂದು ರಸ್ತೆಯ ಬಗ್ಗೆ ಇದಾಗಿದೆ, ಗ್ರಾಮಸ್ಥರು ಮನವಿ ಮಾಡ್ತಾ ಇದ್ದಾರೆ, ಬಹಳ ಗಂಭೀರವಾಗಿ ಪರಿಗಣಿಸಬೇಕಾದದ್ದು. ಸರ್ಕಾರದಿಂದ ಇದಕ್ಕೆ ತಕ್ಷಣ ಏನಾದರೂ ಫಂಡ್ ಇಡಬೇಕು ಅಂತ ಹೇಳುವಂಥದ್ದು ಮಾಡ್ತಾರೆ. ಪಂಚಾಯತಿನ ಬಹಳ ಪ್ರಮುಖವಾದಂಥ ರಸ್ತೆ ಆ ದಿನದಲ್ಲಿ ಸಡಕ್ಕಿನ ಒಂದು ರಸ್ತೆಯಾಗಿ ಬಹಳ ಉತ್ತಮ ರೀತಿಯಲ್ಲಿ ಆಗಿತ್ತು. ಆದರೆ ಅದರ ಆಗಿ 16 ವರ್ಷಗಳು ಸಂಧಿ ಸ್ವಲ್ಪ ಇಲ್ಲಿಯ ಒಂದು ಪ್ರಾಕೃತಿಕವಾಗಿ ಅತಿಯಾದ ಮಳೆ ಮತ್ತು ನೀರಿನ ನಿಲುವಿಕೆಯಿಂದಾಗಿ ಸ್ವಲ್ಪ ರಸ್ತೆಗಳು ಹಾಳಾಗಿದೆ. ಹಾಗಾಗಿ ಈ ಬಗ್ಗೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಒಳಗಡೆ ಅಂತೇಳಿದರೆ ನಮ್ಮ ಅನುದಾನವನ್ನು ಯಾವೆಲ್ಲ ರೋಡ್ಗಳಿಗೆ ಬಳಸ್ಬೋದು, ಆ ಬಳಸುವಿಕೆಯಲ್ಲಿ ಅವಕಾಶಗಳು ಇದಕ್ಕೆ ಇದ್ದರೆ ಅದನ್ನು ಬಳಸಿ ಆ ಸಮಸ್ಯೆಯನ್ನು ಪರಿಹಾರ ಮಾಡುವಲ್ಲಿ ನಾವು ಪ್ರಯತ್ನ ಮಾಡ್ತೇವೆ. ಮತ್ತು ರಸ್ತೆಯ ಇದು ಜಿಲ್ಲಾ ಪಂಚಾಯತಿನ ಉನ್ನತೀಕರಿಸಿದ ರಸ್ತೆ ಆಗಿರುವ ಕಾರಣ ಜಿಲ್ಲಾ ಪಂಚಾಯತಿ ಕೂಡ ವಿಶೇಷವಾದಂಥ ಆ ಒಂದು ಮನವಿಯನ್ನು ಮಾಡ್ತೇವೆ. ಮತ್ತು ಮನೆಯ ಶಾಸಕರಲ್ಲಿಯೂ ಕೂಡ ಈ ಒಂದು ರಸ್ತೆ ಕ್ಷೇತ್ರದ ಈ ಭಾಗದ ಜನರಿಗೆ ಮತ್ತು ಕ್ಷೇತ್ರಕ್ಕೆ ಬರುವಂಥ ಭಕ್ತಾದಿಗಳಿಗೆ ಬಹಳ ಅನುಕೂಲ ರಸ್ತೆ ಆಗಿರುವಂಥ ಕಾರಣ ಇದನ್ನೊಂದು ಸಂಪರ್ಕ ರಸ್ತೆ, ಮುಂಡಾಜೆ dharmasthala ದ ಸಂಪರ್ಕ ರಸ್ತೆ, ಇದನ್ನು ಕೂಡ ಸುಸಜ್ಜಿತಗೊಳಿಸಲಿಕ್ಕೆ ಅವರಿಗೆ ಕೂಡ ನಾವು ಪಂಚಾಯತಿನಿಂದ ಮನವಿ ಮಾಡ್ಕೊಳ್ತೇವೆ. ಆದಷ್ಟು ಬೇಗ ಇದರ ಒಂದು ಕಾಮಗಾರಿಗಳು ಸಂಪೂರ್ಣ ಆಗುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತೇವೆ. ಆ ಗ್ರಾಮದ ಜನತೆ ಬಹಳ ಕಾಳಜಿಯಿಂದ ಇದರ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ಒಂದು ಗಮನವನ್ನು ವಿಶೇಷವಾಗಿ ಪರಿಗಣಿಸಿ ಇದಕ್ಕೆ ಸೂಕ್ತ ಪರಿಹಾರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸಾರ್ವಜನಿಕದಲ್ಲಿಯೂ ಕೂಡ ವ್ಯತಿರಿಕ್ತವಾದಂಥ ಅಭಿಪ್ರಾಯಗಳು ಬಂದಿದೆ. ಅಜುಕುರಿಯಿಂದ ನೀವು ಗಮನಿಸಿದಾಗೆ ಅಜುಕುರಿಯಿಂದ ಕೆಲವರು ಹೇಳಿದರು ನಮ್ಮ ಫೋನ್ ತೆಗಿತಾರೆ, ನಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಕೆಲವರು ಹೇಳಿದರು ಫೋನ್ ತೆಗಿಲಿಲ್ಲ. ವ್ಯವಸ್ಥೆಗಳು ಮನುಷ್ಯನ ಒತ್ತಡಗಳು ಇರ್ತದೆ. ಹಾಗಾಗಿ ಫೋನ್ ತೆಗೆಯದಿರೋದಕ್ಕೆ ಏನಾದರೂ ಅವರಿಗೆ ತೊಂದರೆ ಆದರೆ ಅದಕ್ಕೆ ಕ್ಷಮೆಯಾಚನೆ ಮಾಡ್ತೇನೆ. ಮುಂದಿನ ದಿನದಲ್ಲಿ ಅವರ ಕರೆಗಳನ್ನು ಸ್ವೀಕರಿಸಿ ಸೂಕ್ತ ಪರಿಹಾರಕ್ಕೆ ನಾನು ಪ್ರಯತ್ನ ಪಡ್ತೇನೆ. ನೀವು ಇದನ್ನು ರಾಜಕೀಯ ಅಂತ ಅನ್ಯತಾ ಭಾವಿಸದಿದ್ದರೆ ಸರ್ಕಾರದಿಂದ ಯಾವುದೇ ಅನುದಾನಗಳು ಬರ್ತಾ ಇಲ್ಲ, ನಿಮಗೆ ಗೊತ್ತಿದೆ. ಈ ಒಂದು ಮಾಧ್ಯಮ ಕ್ಷೇತ್ರದಲ್ಲಿರುವ ಕಾರಣ ಯಾವ ಅನುದಾನಗಳು ಬರ್ತಾ ಇಲ್ಲ. ಆದರೂ ಕೂಡ ಮೊನ್ನೆಯ ಮುಖ್ಯಮಂತ್ರಿಗಳ ಏನು ಭರವಸೆ ಇದೆ, 2000 ಕೋಟಿಯನ್ನು ಪ್ರತಿ ಶಾಸಕರಿಗೆ ಕೊಡ್ತೇನೆ ಅಂತ ಹೇಳುವಂಥದ್ದು. ಆ ಒಂದು ವೇಳೆ ಆ ರೀತಿಯ ಫಂಡ್ ಬಂದರೆ ಅದರ ಸಿಂಹಪಾಲನ್ನು ತಗೊಳ್ಳುವಂಥ ಒಂದು ಧೈರ್ಯವನ್ನು ನಾನು ಮತ್ತು ಚಂದನರು ಶಾಸಕರ ಹತ್ರ ಖುದ್ದಾಗಿ ಮಾತಾಡಿಕೊಂಡು ಈ ಭಾಗದ ಸದಸ್ಯರನ್ನು ಕೂಡ ನಾವು ಒಂದು ನಿಯೋಗ ಹೋಗಿ ಅಲ್ಲಿ ಇದಕ್ಕೆ ಬೇಕಾಗುವಂಥ ಅನುದಾನವನ್ನು ಆ ಫಂಡ್ ಬಂದರೆ ತಕ್ಷಣ ತೆಗೆದುಕೊಳ್ತೇವೆ ಅಂತ ಹೇಳುವಂಥ ಭರವಸೆಯನ್ನು ಕೊಡ್ತೇನೆ. ನಿಮ್ಮ ಒಂದು ಪ್ರಶ್ನೆಯ ಭರವಸೆಯಲ್ಲಿ ನಾವು ಗುತ್ತಿಗೆದಾರರನ್ನು ಕೂಡ ನೋಡ್ತಾ ಇದ್ದೇವೆ. ಯಾರಾದರೂ ಇನ್ವೆಸ್ಟ್ ಮಾಡುವಂಥ ಗುತ್ತಿಗೆದಾರರು ಸಿಕ್ಕಿದ್ರೆ, ಈ ಭಾಗದ ಜನತೆ ಮತ್ತು ನಮ್ಮ ಪಂಚಾಯತಿನ ಯೋಗ ಯಾರಾದರೂ ಸಿಕ್ಕಿದ್ರೆ ಅವರಿಗೆ ಇದನ್ನು ಅಡ್ವಾನ್ಸ್ ಮಾಡಲಿಕ್ಕೆ ಹೇಳಿ ಮತ್ತೆ ಅದರ ಪ್ರೊಸೆಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆ ಪ್ರಯತ್ನ ಕೂಡ ನಮ್ಮಲ್ಲಿ ಇದೆ. ಏನೇನು ಪ್ರಯತ್ನಗಳ ಕವಲುಗಳಿದೆ ಎಲ್ಲವನ್ನೂ ಪ್ರಯತ್ನ ಮಾಡ್ತೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ ಈ ಅಜಿಕೂರಿ ರಸ್ತೆ ಕಳೆದ 16 ವರ್ಷಗಳ ಹಿಂದೆ ಡಾಮರೀಕರಣ ಕಂಡು ಅದರ ನಂತರ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮ ಈ ರಸ್ತೆಯಲ್ಲಿ ಕಾಣಲಿಲ್ಲ. ಈಗ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಇದರಲ್ಲಿ ಹೋಗ್ಲಿಕ್ಕೂ ತುಂಬ ಕಷ್ಟ ಆಗ್ತದೆ. ಇದು dharmasthala ಕ್ಷೇತ್ರಕ್ಕೆ ಬರುವ ಯಾತ್ರಾರ್ಥಿಗಳಿಗೆ ಒಂದು ಕನೆಕ್ಟಿಂಗ್ ಮುಖ್ಯ ರಸ್ತೆ. ಸೊ ಇದನ್ನು ದುರಸ್ತಿ ಮಾಡಿಕೊಡ್ಬೇಕು ಅಂತೇಳಿ ಇಂದು ನಾವೆಲ್ಲರೂ ಇಲ್ಲಿಯ ಗ್ರಾಮಸ್ಥರು ಸೇರಿ ಪಂಚಾಯತಿಗೆ ಮನವಿ ಮಾಡಿ ಅವರಿಂದ ಶೀಘ್ರದಲ್ಲಿ ಈ ಕಾರ್ಯಕ್ರಮಗಳನ್ನು ಕೈ ಎತ್ತಿಕೊಂಡು ಅದಕ್ಕೆ ಅಥವಾ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಡೆಸಿಕೊಡ್ಬೇಕು ಅಂತ ಅವರೆಲ್ಲರನ್ನು ವಿನಂತಿ ಮಾಡಿದ್ದೇವೆ. ಹಾಗಾಗಿ ಗ್ರಾಮಸ್ಥರು ಎಲ್ಲದಕ್ಕೂ ಅವರ ಉತ್ತರಕ್ಕೆ ಇಲ್ಲಿ ಕಾಯ್ತಾ ಇರ್ತೇವೆ. ಅವರು ಶೀಘ್ರದಲ್ಲಿ ಇದನ್ನು ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಿದ್ದೇನೆ.
ಓಂ ಶ್ರೀ ಮಂಜುನಾಥ ನಮಃ. ಇಲ್ಲಿ ನಾವು ಹೇಳಿದಾಗೆ ನಿನ್ನೆ ರಾತ್ರಿ ನಾವು ಎಲ್ಲ ಒಂದು ಅವರಿಗೆ ಡೆಡ್ಲೈನ್ ಕೊಟ್ಟಿದ್ದೀವಿ, ಒಂದು 2 ದಿವಸದ್ದು. ಅದು ಅವರಿಗೆ ಅವ್ರು ಮಾಡಲಿಲ್ಲ. ಪಂಚಾಯತಿ ಅವರಿಗೆ ನಾವು ಮನವಿ ಕೊಡೋದು, ನಾವು ಕೊಡಬೇಕಾದ್ರೆ ನಾವು ಪಂಚಾಯತಿಗೆ ನಾವು ಕೊಡಬೇಕು ಮನೆ ಬೇಕಾದ್ರೆ. ಏನಾದರೂ ರಸ್ತೆ ಏನಾದರೂ ಸಮಸ್ಯೆ ಇದೆ ರೋಡ್ ಇದು. ಇದು dharmasthala ಪುಣ್ಯಕ್ಷೇತ್ರ, ಸಾವಿರಾರು ಭಕ್ತಾದಿಗಳು ಬರುವಂಥ ಕ್ಷೇತ್ರ ಇದು. ಇಲ್ಲಿ ಈ ಶಿವರಾತ್ರಿಗೆ ಆಗಲಿ, ಲಕ್ಷ ದೀಪೋತ್ಸವಕ್ಕೆ ಆಗಲಿ, ಇಲ್ಲಿ ಹತ್ತಿರದಾಗಿ ಮುಂಡಾಜೆ, ಇಲ್ಲಿಂದ dharmasthala ದಿಂದ netravati, netravati ಯಿಂದ ಸೀದಾ ಮುಂಡಾಜೆ, ಮೂಡಿಗೆರೆ, ಚಿಕ್ಕಮಗಳೂರು, ಸೋಮನರ್ಗ ಇದೆಲ್ಲ ಹೋಗುವಂಥ ಮುಖ್ಯ ರಸ್ತೆ ಇದು. ಇಲ್ಲಿಂದ ಹತ್ತಿರವಾಗಿ ಅಂತ ಹೋಗುವಂಥ ದಾರಿ ಇದು. ಇದು ಮೈನ್ ಇದು ಅದೇ. ಮತ್ತೆ ಅದರ ತುಂಬ ಹದಗೆಟ್ಟಿದೆ. 2009ರಲ್ಲಿ ಇದರದ್ದು ಡಾಮರೀಕರಣ ಆಗಿದ್ದು. 2009ರಲ್ಲಿ ಡಾಮರೀಕರಣ ಆದ ನಂತರ ಇವಾಗ 2024 ಅಂದರೆ 16 ವರ್ಷ ನಡೀತಾ ಇದೆ. ಇಷ್ಟರವರೆಗೆ ಡಾಮರೀಕರಣ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ಡಾಮರೀಕರಣ ಆದರೆ ಒಂದು 5 ವರ್ಷ ಮಾತ್ರ. 5 ವರ್ಷದ ನಂತರ ಪುನಃ ಅದು ಮಾಡಲೇಬೇಕು, ಯಾವುದು ಇದಕ್ಕೆ ಡಾಮರೀಕರಣ ಮಾಡಬೇಕು, ಮಾಡಲಿಲ್ಲ. ಈಗ 16 ವರ್ಷ ನಡೀತಾ ಇದೆ. ಅದಕ್ಕೆ ನಾವು ಅವ್ರ ಹತ್ರ ಹೇಳಿದ್ವಿ, ನಾವು ಗ್ರಾಮ ಸಭೆ ಮಾಡಿದ್ರು, ಗ್ರಾಮ ಸಭೆಯಲ್ಲಿ ನಾವು ಅವ್ರಿಗೆ ತಿಳಿಸಿದ್ದೀವಿ, ಇಲ್ಲಿ ವರ್ಷಕ್ಕೆ 2 ಸಲ ಗ್ರಾಮ ಸಭೆ ಆಗುತ್ತೆ, 6 ತಿಂಗಳೊಮ್ಮೆ ಗ್ರಾಮ ಸಭೆ ಆಗುತ್ತೆ. ಆವಾಗ ನಾವು ಅವಾಗ ಹೇಳಿದ್ವಿ, ರೋಡಿದೆಲ್ಲ ವಿಷಯ ನಾವು ಇದರ ಸಮಸ್ಯೆಯನ್ನು ನಾವು ತಿಳಿಸಿದ್ದೇವೆ ಅವರಿಗೆ. ಆದರೂ ಸಹ ಅವರು ಆಗಲಿಲ್ಲ. ಮತ್ತೆ ಈಗ ಅವ್ರದ್ದೇ ಬಂದಿರಲ್ಲ, PDO ಎಲ್ಲ ಬಂದರು, ಉಪಾಧ್ಯಕ್ಷರು ಬಂದರು, ಪಂಚಾಯತ್ ಮೆಂಬರ್ ಎಲ್ಲ ಬಂದಿದ್ದಾರೆ. ಇದಕ್ಕೆಲ್ಲ ಅವರ ಸಮಸ್ಯೆಗೆ 4 20ನೇ ತಾರೀಕಿಗೆ ಅವ್ರದ್ದು ಸಾಮಾನ್ಯ ಸಭೆ ಇದೆ. ಅದರಲ್ಲಿ ಅವರು ನಿರ್ಣಯ ತಗೊಂಡು ನಮಗೆ 24 ತಾರೀಕಿಗೆ ಅವರು ತಿಳಿಸ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಇಲ್ಲಾಂದರೆ ಇವತ್ತು ಪ್ರತಿಭಟನೆ ಮಾಡಲಿಕ್ಕಿತ್ತು ನಾವು ಮಧ್ಯಾಹ್ನ. ಅದಕ್ಕೆ ಅವ್ರು ಹೇಳಿದ್ರು, ನಾವು 24ಕ್ಕೆ ಒಂದು ನಿಮಗೆ ನಾವು ಮಾಡಿ ನಾವು ತಿಳಿಸ್ತೇವೆ, ಆದಷ್ಟು ಬೇಗ ನಿಮಗೆ ವ್ಯವಸ್ಥೆ ಮಾಡಿ ಕೊಡ್ತೀವಿ, ರೋಡನ್ನೆಲ್ಲ ಸರಿ ಮಾಡಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಪ್ರತಿಭಟನೆಯನ್ನು ವಾಪಸ್ ತೆಗಿತಾ ಇದ್ದೇವೆ.
ಇದು netravati ಯಿಂದ ಅಜಿಕೂರಿಗೆ ಹೋಗುವ ರಸ್ತೆ. ಇದು ಸುಮಾರು ಒಂದು 2.5 ಕಿಲೋಮೀಟರ್ ಉದ್ದ ಇದೆ. ಇದಕ್ಕೆ ಒಂದು 15 ವರ್ಷಗಳ ಹಿಂದೆ ಡಾಮರೀಕರಣ ಮಾಡಿತ್ತು. ಆದರೆ ಅದೀಗ ಸಂಪೂರ್ಣ ಕೆಟ್ಟೋಗಿದೆ. ಇದು ನಮ್ಮ ಪಂಚಾಯತ್ನ ಗಮನಕ್ಕೂ ಬಂದಿತ್ತು. ಇದಕ್ಕೆ ನಾವು ನಮ್ಮ ಮಳೆ ಹಾನಿ ಪರಿಹಾರದಲ್ಲಿ ನಾವು ಬರ್ಕೊಂಡಿದ್ದೆವು. ಆದರೂ ಅದರ ಇಷ್ಟವರೆಗೆ ಬಂದಿಲ್ಲ, ಏನು ಅನುದಾನ ಬಂದಿಲ್ಲ. ಆದರೂ ಊರಿನ ಗ್ರಾಮಸ್ಥರು ಪುನಃ ನಮ್ಮನ್ನು ಎಚ್ಚರಿಸಿದ್ದಾರೆ. ಇದಕ್ಕೆ ನಾವು ನಮ್ಮ ಉಪಾಧ್ಯಕ್ಷರು, ಸದಸ್ಯರು ಭರವಸೆ ಕೊಟ್ಟ ಹಾಗೆ ಮುಂದಿನ ಈ ತಿಂಗಳ 24ನೇ ತಾರೀಕಿಗೆ ನಮ್ಮದು ಸಾಮಾನ್ಯ ಸಭೆ ಇದೆ. ಈ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ, ಯಾಕಂತ ಹೇಳಿದರೆ ಇದಕ್ಕೆ ಅಷ್ಟು ಸಾಧಾರಣ ಹತ್ರ ಹತ್ರ ಒಂದು 50 ಲಕ್ಷದಿಂದ 75 ಲಕ್ಷ ಖರ್ಚು ಬೇಕಾದೀತು. ಅಷ್ಟು ಅನುದಾನ ಭರಿಸುವಂಥದ್ದು ನಮ್ಮ ಪಂಚಾಯತ್ ಸಾಧ್ಯ ಇಲ್ಲ. ಒಂದು ವೇಳೆ ಭರಿಸಿದರೆ ನಮ್ಮ 8 ವಾರ್ಡ್ ಇದೆ, ಆ ವಾರ್ಡಿಗೆ ಯಾವುದೇ ವೆಚ್ಚವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಮುಂದಿನ ಸಭೆಯಲ್ಲಿ ಅದರ ಬಗ್ಗೆ ಚರ್ಚಿಸಿ ಅದನ್ನು ನಮ್ಮ ಮೇಲಾಧಿಕಾರಿಗಳಿಗೆ ಅಥವಾ ಶಾಸಕರಿಗೋ ಸರ್ಕಾರಕ್ಕೋ ನಾವು ನಿರ್ಣಯ ಮಾಡಿ ಅದನ್ನು ಕಳಿಸಿ ಮುಂದಿನ ಕ್ರಮ ಏನು ಅಂತ ನಾವು ಅದರ ಬಗ್ಗೆ ನಾವು ಆಲೋಚನೆ ಮಾಡ್ತೇವೆ. ಅದು ಪಂಚಾಯತಿಂದ ಮಾಡೋ ಸಾಧ್ಯತೆ ಕಡಿಮೆ ಇದೆ, ಯಾಕೆಂದರೆ ಅಷ್ಟು ಅನುದಾನ ತುಂಬ ಬೇಕು. ಇದಕ್ಕೆ ನಾವು ಸರ್ಕಾರ ಅಥವಾ ನಮ್ಮ ಇಲಾಖೆ ಮೂಲಕನೇ ನಾವು ಅನುದಾನವನ್ನು ತರಿಸಿಕೊಳ್ಬೇಕಾಗ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.